ಟಚೇಬಲ್ ಅನ್ಟಚೇಬಲ್ ಅನ್ನೋ ಸಬ್ಜೆಕ್ಟೇ ಇಲ್ಲ.
ಆ ವರ್ಡ್ಸೇ ಇಲ್ಲ, ಆ ವರ್ಡೇ ಇಲ್ಲ.
ಅದನ್ನು ಇವರು ರಾಜ್ಯ ಸರ್ಕಾರ ಅದರ ಆಧಾರದ ಮೇಲೆ ಇವರು ಸ್ಪರ್ಶರು, ಇವರು ಅಸ್ಪೃಶ್ಯರು ಅಂತ ಹೇಳ್ತಾರೆ. ಎಲ್ಲಿ ತನಕ ಇದು ಸತ್ಯ? ಕಾನ್ಸ್ಟಿಟ್ಯೂಷನ್ದೊಳಗೆ ಇಲ್ಲ, ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ದಲ್ಲೇ ಇಲ್ಲ.
ಯಾವ ವಿಷಯಗಳು ಯಾವ ಸಂವಿಧಾನದಲ್ಲಿ ಇಲ್ಲ, ಅದು ಇಲ್ಲಿ ಜಗಳ ಹಂಚುವಂಥ ಕೆಲಸ.
ಅದು ಇಲ್ಲ, ಒಂದು ಮಿನಿಟ್, ಅದು ಇಲ್ಲ. ಮತ್ತು ಈ ಜಾತಿಗಳನ್ನು 18%ಇಂದ ಡಿವೈಡ್ ಮಾಡೋ ಅವಕಾಶನೂ ಅದರಲ್ಲಿಲ್ಲ. ಇವೆರಡು ದೊಡ್ಡ ಮಹಾ ತಪ್ಪುಗಳನ್ನು ನಮಗೆ ಸರ್ಕಾರ ಮಾಡ್ತಾ ಇದೆ.
ಈಗ ಮೊನ್ನೆ ನಡೆದಂಥ ಒಂದು ಮೀಟಿಂಗಲ್ಲಿ ಗುರುಗಳೇ, ಮೊನ್ನೆ ನಡೆದಂಥ ಮೀಟಿಂಗಲ್ಲಿ ನಿಮ್ಗೆ ಯಾರಿಗೂ ಕರೆದೇ ಇಲ್ವಾ ಅವರು?
ಇನ್ನೂವರೆಗೂ ಯಾವ ಮೀಟಿಂಗ್ ಆಗಿರ್ಬೋದು, ಈ ಆಯೋಗ ರಚನೆ ಮಾಡುವಾಗ ಯಾವ ಸಮಾಜಕ್ಕೂ ಕಡೆಗಣಿಸಿ ತಾವೇ ಮಾಡ್ಕೊಂಡಿದ್ದಾರೆ.
ಮೀಟಿಂಗ್ ಇಲ್ಲ.
ಯಾವ ಸಮಾಜಕ್ಕೆ ಕರೆಸಿ.
ಅಲ್ಲ, ಎಲ್ಲ ಸಮಾಜದವ್ರು ಇದ್ರು. ನಿಮ್ಮ ಪ್ರಕಾಶ್ ಇವರು MLC ನಮ್ಮ ಪ್ರಕಾಶ್ ರಾಠೋಡ್ ಅವರಿದ್ದರು.
ಅಲ್ಲ, ಪ್ರಕಾಶ್ ರಾಠೋಡ್ ಅವರು ಅವ್ರ ಪಾರ್ಟಿ ವಿಷಯದಿಂದ ಅವ್ರು ಹೋಗಿ ಭೇಟಿ, ನಾವು ಎಲ್ಲರೂ ಪ್ರಕಾಶ್ ರಾಠೋಡ್ ಅಷ್ಟೇ ಅಲ್ಲ, ಮನವಿ ಕೊಟ್ಟು ಯಾರಿಗೆ ನಾಗಮೋಹನ್ ದಾಸ್ ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ನಮ್ಮ ಸಮಾಜದಿಂದ ಬೇರೆ ಬೇರೆ ಸಂಘಟನೆಗಳಿಂದ ಮನವಿ ಕೊಟ್ಟಿದ್ದಾರೆ, ಇಲ್ಲಂತಿಲ್ಲ. ಬಟ್ ಆ ಮನವಿಗಳನ್ನು, ಯಾವುದೇ ಮನವಿಗಳನ್ನು ಅವ್ರು ಏನು ಗಮನಕ್ಕೆ ತಗೊಂಡಿಲ್ಲ.
ಹಾಂ,
ಅದನ್ನು ಗಮನಕ್ಕೆ ತಗೊಳ್ಳಾರ್ದೆ ಅವ್ರದೇ ಆದಂಥ. ಆಮೇಲೆ ಇನ್ನೊಂದು ತಮ್ಮ ಗಮನಕ್ಕಿರಲಿ, ನಾಗಮೋಹನ್ ದಾಸ್ ಅವರು ಕೊಟ್ಟಿದಂಥ ವರದಿನೇ ಬೇರೆ, ಸರ್ಕಾರ ಇದು ಏನು ಮೊನ್ನೆ ಆದೇಶ ಮಾಡ್ಯದ ಇದು ಸಂಪೂರ್ಣ ಅದಕ್ಕೆ ಇದಕ್ಕೇನೋ ಟಚ್ಚೇ ಇಲ್ಲ.
ಏನಾಯ್ತು? ಹಾಂ ಹಾಂ ಹಾಂ,
ಸೊ ಅದಕ್ಕೆ ಇದಕ್ಕೆ ಸಂಬಂಧ ಇರಲಾರ್ದಂಥ ಒಂದು ನಿರ್ಧಾರನ ತಗೊಂಡಿದ್ದಾರೆ.
ಗಾಡಿ ಗಾಡಿ.
ಅಂದರೆ
ಒಂದು ನಮಗೆ ಮಾಹಿತಿ ಇದ್ದಿದ್ದ ಪ್ರಕಾರ ಒಂದು 7-8 ಜನ ಒಬ್ರು ಮನೆಯಲ್ಲಿ ಕೂತ್ಕೊಂಡು ಮಾಡಿದಂಥ ಇದು ಒಳ ಮೀಸಲಾತಿ, ಇದನ್ನು ರದ್ದು ಮಾಡಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ, ನಮ್ಮ ಒತ್ತಾಯನೂ ಇದೆ.
ಅಂದರೆ ಅಲ್ಲ, ನಿಮ್ಮ ಸಮುದಾಯದವರೇ ಇದ್ದರು, ಅದನ್ನು ಅಲ್ಲಿ ಪ್ರತಿಭಟಿಸ್ಬಹುದಾಗಿತ್ತು, ಅದನ್ನು ಧ್ವನಿ ಎತ್ತಬಹುದಾಗಿತ್ತು ಅಂತಕ್ಕಂಥದ್ದು.
ಈಗ ಏನಾಗ್ಯದ, ಇದು ರಾಜಕಾರಣ ವ್ಯವಸ್ಥೆ ಒಳಗೆ ತಮ್ಮ ತಮ್ಮ ಜೀವನ ಉದ್ಧಾರಕ್ಕಂತೇಳಿ ಇಲ್ಲಿ ಸಮಾಜನ ಬಲಿ ಕೊಡ್ತಾ ಇದ್ದಾರೆ. ನಾವು ಯಾರ ಮೇಲೂ ಬ್ಲೇಮ್ ಇಲ್ಲ. ನಮ್ಮ ಸಮಾಜದವರು ನಾವು ಎಲ್ಲಿದ್ರು ನಾವು ಲಂಬಾಣಿಜೆ, ನಾವು ಬೋವಿಗಳೇ, ನಾವು ಕೊರ್ಮರೆ ಕೊರ್ಚರೆ, ನಾವೆಲ್ಲರೂ ಒಂದೇ ಇದ್ದೀವಿ. ಕೆಲವೊಬ್ಬರು ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಒಂದು ರಾಜಕೀಯ ಅವರು ಆ ಪಕ್ಷದಲ್ಲಿ ಇರೋದ್ರಿಂದ ವಿರೋಧ ಮಾಡಿರಕ್ಕಿಲ್ಲ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಲಾಸ್ಟ್ ಏನು ಪಿ ರಾಜೀವ್ ಅವರು, ಉಮೇಶ್ ಜಾಧವ್ ಅವರು ಮತ್ತು ನಮ್ಮ ಪ್ರಭು ಚವ್ಹಾಣ್ ಅವರು ಈ ಒಳ ಮೀಸಲಾತಿಯನ್ನು ಮಾಡಿದ್ರು ಮಾಧುಸ್ವಾಮಿ, ಅವಾಗ ಅವರ ಶವಯಾತ್ರೆಗಳನ್ನು ನಮ್ಮ ಸಮಾಜದವರೇ ಮಾಡಿದ್ದೀವಿ. ಇಲ್ಲಿ ಕೂತವರು ಆಗಿರ್ಬೋದು ಅಥವಾ ಇಲ್ಲಿ ಇಲ್ಲಾದವರು ಅವ್ರ ಶವಯಾತ್ರೆ ಮಾಡೀವಿ. ಸೊ ಇದರಲ್ಲಿ ನಮ್ಮ ಸಮಾಜದವರು ಒಬ್ಬರು ಪ್ರಕಾಶ್ ರಾಠೋಡ್ ಆಗಿರ್ಬೋದು ಅಥವಾ ಇನ್ನೊಬ್ರು ಯಾರೋ ಈಗ ರುದ್ರಪ್ಪ ಲಮಾಣಿ ಆಗಿರ್ಬೋದು, ಅವ್ರು ಸರ್ಕಾರದಲ್ಲಿ ಇರೋದ್ರಿಂದ ಮತ್ತೆ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಬಂದಿದೆಯಲ್ಲ ಬಂಜಾರ ಸಮಾಜಕ್ಕೆ ಅನ್ಯಾಯ ಮಾಡಿದೆ ಅನ್ನೋದ್ರಲ್ಲಿ ಏನೂ ಎರಡನೇ ಮಾತಿಲ್ಲ. ಯಾಕಂದರೆ ನಮ್ಮ ಸಮಾಜದಿಂದ ಒಬ್ಬರೇ ಒಬ್ಬರು MLA ಇದ್ರು ಈಗ, ಯಾರು ರುದ್ರಪ್ಪ ಲಮಾಣಿ ಅಂತೇಳಿ. ಪಾರ್ಟಿ ಬೇರೆ ಇರ್ಬೋದು, ಬಟ್ ನಮ್ಮ ಸಮಾಜ ಅಂದಾಗ ಅದು ನಮ್ಮ ಸಮಾಜ. ಅವರಿಗೆ ಒಂದು ಸಚಿವ ಸ್ಥಾನ ಕೊಡೋಕ್ಕಾಗಲಾರಂಥ ನೀಚ ಸರ್ಕಾರ ಇದು. ಇಲ್ಲಿ ಬೇರೆ ಬೇರೆದವರ ಏನೋ ಒಂದು ಬ್ಲಾಕ್ ಮೇಲಿಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಬಂದಿದ್ದಾರೆ. ಸಿದ್ದರಾಮಯ್ಯ ಅವರು ಅವ್ರ ಕುರ್ಚಿ ಉಳ್ಸಾಕಂತೇಳಿ ಅವ್ರು ಇನ್ನೊಬ್ರು ಹೇಳ್ದಂಗೆ ಕೇಳ್ತಾರೆ. DK Shivakumar ಅವರು ನಾನು ಆ ಕುರ್ಚಿಗೆ ಸಿಗುದಪ್ಪ, ಅಲ್ಲಿ ತನಕ ನಾ ಯಾರ ಜೊತೆ ಕೊಟ್ಟೆ ಅಂತೇಳಿ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಮ್ಮ ಇಬ್ರು ಮೂರು ಜನ ಇರ್ಬೋದು, ಅದನ್ನು ಹೊರತುಪಡಿಸಿದ್ರೆ ಇಡೀ ಸಮಾಜ ಇವತ್ತು ಈ ಮತ್ತು ಅವರು ಪರ್ಸ್ನಲಿ ನೀವು ಭೇಟಿಯಾಗಿ ಮಾತಾಡಿರ್ಬೇಕಾದ್ರೆ ಇದಕ್ಕೆ ಅವ್ರದ್ದು ಒಮ್ಮತ ಇಲ್ಲ. ಆದ್ರೆ ನಾವು ಏನು ಮಾಡೋಣ, ಪಾರ್ಟಿ ಒಳಗಿದ್ದೀವಿ, ನಾವು ಹೆಲ್ಪ್ಲೆಸ್ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಸಮಾಜ ಒಗ್ಗಟ್ಟಿದೆ. ಅಲ್ಲಿ ನಮ್ಮ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಬೆಲೆ ಇಲ್ಲ. ನಮ್ಮ ನಿನ್ನೆ ಯಾರೋ ಮಾತಾಡ್ತಾ ಇದ್ರು, ಒಂದು ಆಯೋಗ ತಗೊಂಡು CMಗೆ ಭೇಟಿ ಆಗಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಇದ್ದಂಥ ನಮ್ಮ ರುದ್ರಪ್ಪ ಲಮಾಣಿ ಅವರಿಗೆ ಒಬ್ಬರು ವಕೀಲರು ಹೇಳ್ತಾ ಇದ್ರು ರಾತ್ರಿ, ರವಿಕಾಂತ್ ಅಂಗಡಿ ಅಂತ ಹೇಳ್ಬಿಟ್ಟು, CMಗೆ ಅಪಾರ್ಟ್ಮೆಂಟ್ ತಗೊಂಡು ಈ ವಿಷಯದ ಬಗ್ಗೆ ಮಾತಾಡ್ಬೇಕಂದ್ರೆ CM ಅವರು ಅಪಾರ್ಟ್ಮೆಂಟ್ ಕೊಟ್ಟಿಲ್ಲ, ಯಾರ ಜೊತೆ ಮಾತಾಡ್ಬೇಕು ನಮ್ಮ ಸಮಾಜದವರು?
ಅಲ್ಲ ನಾಯಕರೇ, ಜಾತಿ ಗಣತಿ, ಜಾತಿ ಸಮೀಕ್ಷೆ ಆಯ್ತಲ್ಲ, ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆದಾಗ ಹಲವಾರು ಕಾಂಗ್ರೆಸ್ ಶಾಸಕರು ಸಚಿವರೇ ವಿರೋಧ ಮಾಡಿದ್ರು. ಈಗ ನೀವೇನು ಹೇಳ್ತೀರಿ, ನಿಮ್ಮ ಸಮಾಜದ ನಾಯಕರು ಶಾಸಕರು ಕೈ ಕಟ್ಕೊಂಡು ಪರಿಸ್ಥಿತಿ ಬಂದಿದೆ ಅಂತ ಹೇಳಿ. ಅವ್ರಿಗೆ ಕೈ ಕಟ್ಕೋಬೇಕು, ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು.
ಅಲ್ಲ, ಅವ್ರು ರಾಜೀನಾಮೆ ಕೊಡಕ್ಕೆ ಅಧಿಕಾರನಾಗೆ ಇಲ್ಲ ರೀ, ಅವ್ರು ಮುಗ್ದೇ ಬಿಟ್ಟದ.
ಅವ್ರಿಗೆ ತಮ್ಮ ನಿಮ್ಮ ಅಲ್ಲ ಅಲ್ಲ, ನಿಮ್ಮ ಸಮಾಜದ
ಪ್ರಕಾಶ್
ಪ್ರಕಾಶ್ ರಾಠೋಡ್ ಏನೂ ಇಲ್ಲ ಈಗ, ರಾಜೀನಾಮೆ ಎಲ್ಲಿ ಯಾರಿಗೆ ಕೊಡ್ಬೇಕ್ರು ಅವರು?
ಹಿತಾಸಕ್ತಿಗಿಂತ ಅವರಿಗೆ ಅದೇ ಅವ್ರಿಗೆ ಅಧಿಕಾರ ಮುಖ್ಯ ಆಯ್ತಾ ಸರ್?
ಈಗ ಪ್ರಕಾಶ್ ರಾಠೋಡ್ ಅವರು MLC ಇಲ್ಲ.
MLC ಇಲ್ರಿ.
ನಾನು ಯಾರ ಹೆಸರು ತಗೋತಾ ಇಲ್ಲ ಸರ್, ಕೇಳಿ ನನ್ನ ಪ್ರಶ್ನೆ ಕೇಳಿ.
ಒಂದೇ ನಿಮಿಷ.
ಅಲ್ಲಲ್ಲ ಕೇಳಿ, ನಾನು
ಪೂರ್ತಿ ಪ್ರಶ್ನೆ ಕೇಳಿ.
ಅಲ್ಲ, ಅವ್ರು ಪ್ರಕಾಶ್ ರಾಠೋಡ್ ಅವ್ರು ಹೇಳಿದಾಗ ನಾ ಹೇಳ್ತೀವಿ.
ಈಗ ನಾನು
ಪ್ರಕಾಶ್ ರಾಠೋಡ್ ಅವ್ರು ಒಂದು ವರ್ಷ ಆಯ್ತು ಅವ್ರ ಅವಧಿ ಮುಗಿದು, ಅವ್ರು MLC ಇಲ್ಲ ಈಗ.
ಅಲ್ಲ ಸರ್, ನನ್ನ ಪ್ರಶ್ನೆ ಕೇಳಿ.
ಸರ್, ಅದು ಗೊತ್ತದ ಸರ್, ನಮ್ಗೆ ಗೊತ್ತದ
ಆಯ್ತು ಕೇಳಿ.
ನಾನು ಇಲ್ಲಿ ಯಾವ ವ್ಯಕ್ತಿ ಹೆಸರು ತಗೋತಾ ಇಲ್ಲ.
ಅದು.
ಹಾ,
ಸಮಾಜಕ್ಕಾಗಿ ಅವ್ರ ಶಾಸಕತ್ವನೇ ಹೆಚ್ಚಾಯ್ತಾ? ರಾಜೀನಾಮೆ ಕೊಟ್ಟು ಹೊರಗೆ ಬರಕ್ಕೆ ಅವಕಾಶ ಐತಲ್ಲ.
ಇಲ್ಲ ಸರಿ ಗುರು, ತಾವು ಹೇಳಿ ಸತ್ಯ ಇದೆ. ಬಟ್ ನಮ್ಮ ಸಮಾಜದಲ್ಲಿ ಇಲ್ಲಿ ಕಾಂಗ್ರೆಸ್ನಾಗ ಒಬ್ಬರ MLA ಬಿಟ್ರೆ ಯಾರೂ ಇಲ್ಲ. ಈಗ ನಮ್ಮ ಜಿಲ್ಲೆದಿಂದ ಪ್ರತಿನಿಧಿಸುವಂತವ್ರು ಪ್ರಕಾಶ್ ರಾಠೋಡ್ ಅವರು ಇದ್ರು, ಅವ್ರು MLC ಆಗಿದ್ರು ಎರಡು ಅವಧಿಗೆ. ಅವ್ರ ಅವಧಿ ಮುಗಿದು ಒಂದು ವರ್ಷ ಆಯ್ತು. ಹಾಗಾಗಿ ಅವರು ರಾಜೀನಾಮೆ ಕೊಡುವಂತ ಪ್ರಶ್ನೆನೇ ಇಲ್ಲ. ಅವ್ರು ಆಲ್ರೆಡಿ ಮೆಂಟಲಿ ಹೊರಗಡೆನೇ ಇದ್ದಾರೆ. ಸಮಾಜನ ಬಿಟ್ಟು ನಾವಿಲ್ಲ ಅಂತ ಹೇಳಿದ್ದಾರೆ. ಸಮಾಜಕ್ಕೆ ಅನ್ಯಾಯ ಆದಾಗ ನಾವೆಲ್ಲರೂ ಪಕ್ಷಾತೀತವಾಗಿ ಗಟ್ಟಿಯಾಗಿ ನಿಂದಿರ್ತೀವಿ.
ಅಂದ್ರೆ ಮುಖ್ಯಮಂತ್ರಿಗಳನ್ನು ತಿಳಿಸಿ ಹೇಳೋದರಲ್ಲಿ, ಮುಖ್ಯಮಂತ್ರಿಗಳನ್ನು ತಮ್ಮ ಸಮುದಾಯದ ಕುರಿತಾಗಿ ದನಿ ಎತ್ತೋದ್ರಲ್ಲಿ ವಿಫಲರಾದ್ರ ಅಂತ ಪ್ರಕಾಶ್ ರಾಠೋಡ್ ಅವರು.
ವಿಫಲನಾಗ ನಮ್ಗೆ ಬರಾಕೆ ಅವಕಾಶ ಮಾಡಿಕೊಟ್ಟಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು.
ಪಕ್ಕದಲ್ಲೇ ಇರ್ತಾರೆ, 24 ತಾಸು ಮುಖ್ಯಮಂತ್ರಿಗಳು ಪಕ್ಕದಲ್ಲೇ ಇರ್ತಾರೆ.
ಇಲ್ಲ, ರಾಜಕಾರಣಕ್ಕೆ ಹೆಂಗಾಕದ್ರಿ? ರಾಜಕಾರಣ ನಿಮಗೆ ಅವಶ್ಯಕತೆ ಇದ್ದಾಗ ರಾಜಕಾರಣಿಗಳು ಅಂದ್ರೆ ನನಗೆ ಅವಶ್ಯಕತೆ ಇದ್ದಾಗ ನನಗೆ ತಗೊಂಡು ಹೆಗಲ್ಮ್ಯಾಗ ಕೈ ಹಾಕೊಂಡು ತಿರುಗಾಡುವಂಥದ್ದು ಸ್ವಾಭಾವಿಕ ತಮಗೆಲ್ಲರಿಗೂ ಗೊತ್ತದು. ಆ ಇಲೆಕ್ಷನ್ ಮುಗಿದಲ್ಲ, ಈಗ ಯಾವ ಇಲೆಕ್ಷನ್ ಇಲ್ಲ. ಹಂಗಾಗಿ ಪ್ರಕಾಶ್ ರಾಠೋಡ್ ಸಂಬಂಧ ಇಲ್ಲ, ಯಾವ ರುದ್ರಪ್ಪ ಲಮಾಣಿನೂ ಸಂಬಂಧ ಇಲ್ಲ, ಇನ್ನೊಬ್ರು ಸಂಬಂಧ ಇಲ್ಲ. ಅವ್ರಿಗೆ ಹೆಂಗ್ ಮನ್ಸಿಗೆ ಬಂದ ಮಾಡ್ಕೊಂಡು ಹೊಂಟ್ರ.
ಈಗ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಇಲೆಕ್ಷನ್ ಬರ್ತಾ ಇದೆ.
ಅಲ್ಲ, ಅದು ಬಂದಾಗ ಅದರ ಬಗ್ಗೆ ಈಗ ಇದು ಸರಿ ಹೋಗದೆ ಇದ್ರೆ ಅದಕ್ಕೆ ಪ್ರತಿಫಲ ಅವ್ರು ತಿಂತಾರ. ಯಾವ ಸರ್ಕಾರಗಳು ನಮ್ಮನ್ನು ಅನ್ಯಾಯ ಮಾಡಿದಾವೆ. ನಾವು ನಿಮ್ಗಾಗಲೇ ಹೇಳಿದೆ ನಾನು, ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಒಂದು ಏನು ಮಾರ್ಗದರ್ಶನ ಇತ್ತು, ಅದರ ಪ್ರಕಾರ ಆದ್ರೆ ನಮಗೆ ಸಹಮತ ಇತ್ತು. ಬಟ್ ಅದನ್ನು ಆ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳನ್ನು ಸಹ ಇವರು ಪರಿಗಣಿಸಲಾರದೆ ಒಂದು ಒಳ ಮೀಸಲಾತಿ ಮಾಡ್ತಾರಂದ್ರೆ ಇದು ಮೂರ್ಖತನದ ಪರಭಾರೆ ಅಂತ ನಾನು ಹೇಳಿ ಭಾವಿಸ್ತೀನಿ.
ನೀವು ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡ್ರಿ, ಇಲ್ಲ ಅಂದ್ರೆ ಒಳ ಮೀಸಲಾತಿನೇ ಬೇಡ ಅಂತ ನೀವು ಪಟ್ಟು.
ಕೊಡೋದಾದ್ರೆ ನ್ಯಾಯಯುತವಾಗಿ ಎಲ್ಲ ಸಮುದಾಯಗಳಿಗೂ, ಈ ಏನು ನಮ್ಮ 63 ಸಮುದಾಯಗಳಿದ್ದಾವೆ, ಈ 63 ಸಮುದಾಯಗಳು ಎಲ್ಲ ಸಮುದಾಯಗಳಿಗೂ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದೆ ಉಳಿದಿದ್ದಾವೆ, ಇಂಥ ಸಮಾಜಗಳನ್ನು ಮುಂದುವರಿಯಕ್ಕೆ ಏನು ಮಾಡಬೇಕು ಸರ್ಕಾರ ಮಾಡಲಿ, ನಮ್ದು ಏನೂ ಅಭ್ಯಂತರ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯಗೂ ಮುಂದೆ ಹೋಗಬೇಕು, ಒಂದು ಶಿಕ್ಷಣ ಪಡಿಬೇಕು ಅನ್ನೋ ಒಂದು ಇದೆ. ಒಂದು ವರ್ಷದ 2 ವರ್ಷದ ಡಾಟಾ ತಗೊಂಡು ನಮ್ಮನ್ನು ಕೊಲ್ಬೇಡ್ರಿ ಅಂತ ನಾವು ಹೇಳ್ತಾ ಇರೋದು ನಮ್ಮ ಸಮಾಜ. ನೀವು 1 ವರ್ಷದ 2 ವರ್ಷದ ಡಾಟಾ ತಗೊಂಡು 50 ವರ್ಷದಿಂದ ಯಾರ್ಯಾರು ಯಾವ್ಯಾವ ಸಮುದಾಯಗಳು ಮುಂದೆ ಹೋಗಿದ್ದಾವೆ ರಾಜಕಾರಣ ಒಳಗೆ. ಇವತ್ತು ನಮ್ಮ ಲಂಬಾಣಿ ಸಮಾಜ ಎಷ್ಟು ಜನ MLA ಇದ್ದಾರೆ, ನಮ್ಮ ಬೋಯಿ ಸಮಾಜದವ್ರು ಎಷ್ಟು ಮಂದಿ ಇದ್ದಾರೆ, ಕೊರ್ಚದವರು ಎಷ್ಟು ಮಂದಿ ಇದ್ದಾರೆ, ಈ 63 ಜಾತಿಗಳಲ್ಲಿ ಬರುವಂಥ ಎಷ್ಟು ಜನ MLA MPಗಳಿದ್ದಾರೆ, ಅದೆಲ್ಲ ಡಾಟಾ ನಿಮ್ಮ ಹತ್ರ ಸಿಗುತ್ತೆ, ಗೊತ್ತಿದೆ. ತಾವು ತೆಗೆದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ನಿನ್ನೆ ಮೊನ್ನೆ ಪ್ರಜಾವಾಣಿಯೊಳಗೆ ಬಂದಿತ್ತು, ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ.
Factory education system.
ಎಷ್ಟು ಜನ ಎಜುಕೇಷನ್ ಪಡೆದಿದ್ದಾರೆ ತಾಂಡಗಳಲ್ಲಿ, ಎಷ್ಟು ಜನ ಮುಂದುವರೆದಾರೆ. ನಮ್ಮ ಏನಾಗಿದೆ ಅಂದ್ರೆ ನಮ್ಮ ದುರ್ದೈವ ನಮ್ಮ ಸಮಾಜದಂದ್ರೆ ಇವರು ಜಾತಿ ಗಣತಿ ಮಾಡ್ತಾರೆ, ಏನು ಮಾಡ್ತಾರಲ್ಲ ಇವೆಲ್ಲ.
ಮೊನ್ನೆ ಜಾತಿ ಗಣತಿ ಮಾಡುವಾಗ ಸವಾಲ್ DC.
ನಮ್ಮ ಸಮಾಜ ಇವತ್ತು ದೀಪಾವಳಿನ ದೀಪ ಹಚ್ಚಿ ಇಲ್ಲಿಂದ ಮನೆ ಬಿಟ್ರೆ ಮುಂದೆ 6 ತಿಂಗಳ ನಮ್ಮ ಸಮಾಜದ ನಮ್ಮ ತಾಂಡಗಳಲ್ಲಿ 80% ಚಾವಿ ಹಾಕಿ ಹೋಗಿರ್ತಾರೆ. ಅವ್ರು ಬಂದಿಲ್ಲ ಅಂತ ನಮ್ಮ ಅದಿಲ್ಲ. ಕೆಲವೊಂದು ಕಡೆ ಅಂತೂ ನಮ್ಮವರೇ ಬೇರೆ ಹೆಸರು ಉರ್ಸ್ಕೊಂಡು ಹೋಗ್ಯಾರ. ಅದ್ರ ಬಗ್ಗೆ ಏನಾದ್ರು ಕೇಸು ದಾಖಲೆ ಆಗಿದೆ ತಮಗೆ ಗೊತ್ತಿದೆ ಮೊನ್ನೆ ಮಾಡಿದಾಗ. ಜನ ದುಡ್ಯಾಕಂತೇಳಿ ಈಗ ಮಹಾರಾಷ್ಟ್ರ ಗೋವಾ ಹೋದಾಗ ಅಥವಾ ಇನ್ನು ಬೇರೆ ಯಾವುದೋ ರಾಜ್ಯಕ್ಕೆ ನೆರೆಹೊರೆ ಕಡೆ ಆಂಧ್ರಕ್ಕೆ ಹೋದಾಗ ನೀವು ಅಂಥ ಟೈಮಿಗೆ ಬಂದು ಸರ್ವೆ ಮಾಡಿ ಇವ್ರ ಜಾತಿ ಗಣತಿ ಜಾತಿ ಕಡಿಮೆ ಅಂತಂದ್ರೆ ಅದು ಅನ್ಯಾಯ ಅಲ್ವಾ? ಈಗ ನಮ್ಮ ಜನ ಎಲ್ಲ ದೀಪಾವಳಿಗೆ ಬರ್ತಾರೆ, ಸೊ ದೀಪಾವಳಿಗೆ ಹೋಗ್ತಾರೆ. ದೀಪಾವಳಿ ಪೂರ್ವದಲ್ಲಿ ಜುಲೈದಿಂದ ಆಗಸ್ಟ್ದಿಂದ ಸ್ಟಾರ್ಟ್ ಮಾಡಿ ಆ ಟೈಮ್ನಾಗ ಏನು ಜನ ಎಲ್ಲಿ ಇರ್ತಾರೆ ಅವಾಗ ಮಾಡಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಸಾಹೇಬ್, ಸಮೀಕ್ಷೆ ಮಾಡ್ಯಾರಲ್ರಿ, ಸಮೀಕ್ಷೆ ಮಾಡಿದ್ದೆ ತಪ್ಪು ಪದ್ಧತಿಯಲ್ಲಿ ಮಾಡ್ಯಾರ. ಯಾಕೆ ತಪ್ಪು ಮಾಡ್ಯಾರ ಅಂದರೆ, ಅವರು ವೋಟಿಂಗ್ ಲಿಸ್ಟ್ ತೊಗೊಂಡೋಗಿ ಸಮೀಕ್ಷೆ ಮಾಡಿದ್ದಾರೆ. ವೋಟಿಂಗ್ ಲಿಸ್ಟ್ ತೊಗೊಂಡೋಗಿ ಯಾರು ವೋಟಿಂಗಲ್ಲಿ ಹೆಸರಿದೆ ಅವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ಮಾತ್ರ ಟೀಚರ್ಗಳು ಹೋಗಿ ಸಮೀಕ್ಷೆ ಮಾಡಿದ್ದಾರೆ. ಅವ್ರು ಆ್ಯಕ್ಚುಲಿ ಯಾರು ಜನಗಣತಿ ಮಾಡ್ತಾರಲ್ಲ ಆ ಪದ್ಧತಿಯಲ್ಲಿ ಸಮೀಕ್ಷೆ ಮಾಡಿಲ್ಲ. ಏನು ಈ ಸಲ ಏನು ಇದು ಮಾಡಿದ್ರು ಸರ್ಕಾರ, ಬರೀ ಹಣ ಪೋಲ್ ಮಾಡಿದ್ವಿನ ಸರಿಯಾಗಿ ಡಾಟಾ ತೊಗೊಂಡ್ರೆ ಇವ್ರ ಜನಸಂಖ್ಯೆ ಹೆಚ್ಚಾಗ್ತಾರೆ ಮತ್ತು ಸರಿಯಾಗಿ ಇವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವ್ರ ಮಾಹಿತಿ ಸಿಗುತ್ತಂತೇಳಿ ಸರ್ಕಾರ ನಮಗೆ ಕತ್ತಲೆಯಲ್ಲಿ ಇಟ್ಟು ಸಮೀಕ್ಷೆ ಮಾಡಿದ್ದಾರೆ. ಯಾಕಂದರೆ ಟೀಚರ್ಗಳಿಗೆ ನಾವು ಅವ್ರ ಸೂಪರ್ವೈಸರ್ಗಳಿಗೆ ಮಾತಾಡಿದ್ದೀವಿ, ಯಾರು ಸಮೀಕ್ಷೆ ಬಂದಿದಾರಲ್ಲ, ಅಲ್ರಿ ನೀವು ದಿನಕ್ಕೆ 2 ಮಂದಿ ಮಾಡಿದರೆ ನೀವು ಯಾವ ರೀತಿ ಅಲ್ಲಿ ಎಲ್ಲರ ಸಮೀಕ್ಷೆ ಮಾಡ್ತೀರಿ ಅಲ್ಲಿ ರಾಜ್ಯದಾಗ ಅಂತ ಕೇಳಿದ್ರೆ, ಇಲ್ರಿ ನಾವು ಮ್ಯಾಲಿನವ್ರು ಹಿಂಗೆ ಮಾಡತ್ತೆ ಹೇಳ್ಯಾರ, ನಾವೇನು ಮಾಡೋಕ್ಕಾಗ್ತದ, ನಿಮ್ದು ಆಧಾರ್ ಕಾರ್ಡ್ ಕೊಟ್ಟು ನಡೆಯಾಡ್ರಿ, ವೋಟಿಂಗ್ ಲಿಸ್ಟ್ನಾಗ ಹೆಸರಿದ್ರೆ ನಡೀತದೆ. ಈ ರೀತಿ ಟೀಚರ್ಗಳಿಗೆ ಕೂಡ ಅವರು ಬೇರೆ ಹಾದಿ ತೋರಿಸಿ ನಮ್ಮ ಸಮಾಜವನ್ನು ಕತ್ತಲಿಡುವಂಥ ಕೆಲಸ ಈ ಸರ್ಕಾರ ಮಾಡ್ಯದ. ಅದಕ್ಕೆ ಬರುವ ದಿನಮಾನಗಳೊಳಗೆ ಉಗ್ರವಾದ ಈಗ ನಮ್ಮದು ಈಗ ರಾಜಕಾರಣಿಗಳನ್ನು ನಾವು ನಂಬಂಗಿಲ್ಲ. ಯಾರು ರಾಜಕಾರಣಿಗಳು ಅದಾರಲ್ಲ, ನಮ್ಮವ್ರು ಇರಲಿ ಮತ್ತೊಬ್ಬರು ಇರಲಿ, ರಾಜಕೀಯದವರು ತಮ್ಮ ಈಗ ರಾಜಕೀಯ ಒಳಗೆ ಇಟ್ಟಿಲ್ಲ. ಇದು ರಾಜಕೀಯವಾಗಿ ರಾಜಕೀಯನೂ ಮೀಸಲಾತಿ ಮಾಡಬೇಕಾಗಿತ್ತು. ರಾಜಕೀಯವಾಗಿ ಮೀಸಲಾತಿ ಒಳ ಮೀಸಲಾತಿ ಮಾಡ್ತಾ ಇಲ್ಲ ಇವರು, ಬರೀ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಮಾಡ್ತಾ ಇದ್ದಾರೆ. ಯಾಕೆ ರಾಜಕೀಯ ಇಟ್ಟರೆ ಇವರೆಲ್ಲ ಏನು MLAಗಳು ಅದಾರಲ್ಲ, ಇವರೆಲ್ಲ ಅವ್ರು ಹೇಳ್ದಂಗೆ ರಾಜೀನಾಮೆ ಕೊಡ್ತಿದ್ರು. ಇವರು ರಾಜಕೀಯಗಳನ್ನು ಹೊರತುಪಡಿಸಿದ್ದಾರೆ. ರಾಜಕೀಯ ಹೊರತುಪಡಿಸಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಇವ್ರಿಗೆ ಯಾಕೆ ಮಾಡಬೇಕಾಗಿತ್ತು? ಮಾಡೋದೇ ಇತ್ತು, ಗಂಡಸ್ತನ ಇತ್ತಂದ್ರೆ ರಾಜಕೀಯವಾಗಿನೂ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ.
ಸರ ಇಲ್ಲಿ ಕೇಳ್ರಿ, ಇಲ್ಲ ಸುಮ್ಮನೆ ರಾಜಕೀಯವಾಗಿ ಹೋರಾಟ ಮಾಡಿದ್ರೆ ಯಾರು ಯಾವ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ರಾಜಕೀಯವನ್ನು ಬಿಟ್ಟು ಸಮಾಜಿಕವಾಗಿ ಎಲ್ಲ ಸಮಾಜದ ಎಲ್ಲರೂ ಒಕ್ಕಟ್ಟಾಗಿ ಯಾವಾಗ ಹೋರಾಟ ಮಾಡ್ತೀವಿ ಅವಾಗ ನಮ್ಮ ಹಕ್ಕು ಸಿಗಕ್ಕೆ ಸಾಧ್ಯ ಅದ. ಯಾಕಂದ್ರೆ ಇವತ್ತು ಮಾದಿಗರು ಒಂದು ದಂಡ ಹೋರಾಟ ಸಮಿತಿ ಮಾಡಿ 21 ಜನ ಸತ್ತು ಅವ್ರು ಹೋರಾಟ ಪಡೆದಿದ್ದಾರೆ. ನಮ್ಮವ್ರು ಮಲಗಿದ್ದೀವಿ, ಯಾರು ಹಾಲು ಕೊಡಿಸ್ಬೇಕು ಸ್ವಾಮಿ ನಮಗೆ? ನಾವು ಹೋರಾಟ ಮಾಡಬೇಕು. ಇನ್ನು ಮುಂದೆ ನಾವು
दुसरे को आपण काय तार बेडके काय
ಬೇಡಿಕೆ ದಸ್ತ ಮಾಗೋ
ಅಲ್ರಿ, ಈಗ ನಾಗಮೋಹನ್ ದಾಸ್ ವರದಿ, ಈಗ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿದ್ರು ಸರ್ಕಾರ. ಈಗ ಇದ್ದ ಸರ್ಕಾರ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿ ಜನಗಣತಿ ಮಾಡ್ಬೇಕಂತ ಅವರು ಬಂದರು. ಬಂದ ನಂತರ ತಾಂಡೆಗಳಲ್ಲಿ ನಿಜಾಂಶವನ್ನು ಅವರು ಮಾಡಲಿಲ್ಲ. ಯಾಕಂತಂದ್ರೆ ತಾಂಡೆಗಳಲ್ಲಿ ಸರ್ವರ್ ಇಲ್ಲ, ಸರ್ವರ್ ಡೌನ್ ಇದೆ, ಲೇಟ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಅದು ಒಂದು ವಿಷಯದಲ್ಲಿ ಅವರು ಸರಿಯಾಗಿ ಇದು ಜನಗಣತಿ ಮಾಡಲಿಲ್ಲ. ಇನ್ನೊಂದು ಏನಂತಂದ್ರೆ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರೇ ಮಕ್ಕಳಿಗೆ ಮಾಡ್ತೀವಿ, ಅದು ಹೊರತುಪಡಿಸಿ ನಾವು ಮಾಡಲ್ಲ ಅಂತ ಕೆಲವೊಂದು ಈ ಥರ ಕೆಲವೊಂದು ಸಮಸ್ಯೆಗಳನ್ನು ಮಾಡಿ ಈ ನಾವು ವರದಿ ಏನು ಮಾಡಿದಾರಲ್ಲ, ನಾಗಮೋಹನ್ ದಾಸ್ ವರದಿದ್ದೇನು ಸಮೀಕ್ಷೆಯನ್ನು ಮಾಡಿದಾರಲ್ಲ ಜನಗಣತಿ, ಅದು ಪರ್ಫೆಕ್ಟ್ ಆಗಿ ಬಂದಿಲ್ಲ. ಇದು ಸುಳ್ಳು ಜನಗಣತಿ ಮಾಡಿದ್ದಾರೆ. ಪ್ರತಿಯೊಂದು ನಿಜಾಂಶ ಅನ್ನೋದು ಮನೆ ಮನೆಗೆ ಹೋಗಿಲ್ಲ. ಇವ್ರು ಬರೀ ಶಾಲೆಯಲ್ಲಿ ಬಂದು ಶಾಲೆಯಲ್ಲಿ ಕುಂತ್ಕೊಂಡು ಆ ಲಿಸ್ಟ್ ಪ್ರಕಾರ ಕರೆದು ಮಾಡಿದ್ದಾರೆ. ಈ ಕೆಲವೊಬ್ರು ನಮ್ಮ ಗುಳೆ ಹೋಗಿದ್ದಾರೆ. ಕೆಲವೊಬ್ರು ನಮ್ಮ ಈ ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಗುಳೆ ಹೋಗೋ ಜನ ಯಾರಂತಂದ್ರೆ ನಮ್ಮ ಬಂಜಾರ ಸಮಾಜ. ಗುಳೆ ಹೋಗಿ ಆ ಕಡೆನೆ ಕೆಲವೊಬ್ರು ಹೋಗಿದ್ದಾರೆ. ಆಮೇಲೆ ಅವರಿಗೆ ನಮಗೆ ನಿಜಾಂಶ ಏನಂತಂದ್ರೆ ನಮ್ಮ ತಾಂಡಗಳಲ್ಲಿ ಕೆಲವೊಬ್ರಿಗೆ ಮನೆ ಇಲ್ಲ, ರಸ್ತೆ ಇಲ್ಲ, ಆಮೇಲೆ ಸ್ಮಶಾನ ಭೂಮಿ ಇಲ್ಲ, ನೀರಿಲ್ಲ, ಲೈಟ್ ಕೊರತೆ ಇದೆ. ತಾಂಡಗಳಲ್ಲಿ ಬರಕ್ಕೆ ಕೆಲವೊಬ್ರು ಜಾಸ್ತಿ ನಮಗೆ ಹಚ್ಕೊಳ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಮ್ಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ ನಿಜ ನಾವೇನು ಹೇಳ್ತಾ ಇದ್ದೀವಿ, 2027ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ತಾ ಇದೆ. ಆ ಪ್ರಕಾರ ಅವಾಗ ಏನೈತಿ ನೀವು ಡಿಸಿಷನ್ ತಗೊಳ್ರಿ. ಅಲ್ಲಿವರೆಗೂ ಏನಿದೆ ನಮ್ದು ವಿರೋಧ ಇದೆ. ನಾಳೆ 10ನೇ ತಾರೀಕು ನಾವು ಎಲ್ಲ ಸಮಾಜ ಕೂಡಿ ನಾವೇನೈತಿ ಪ್ರತಿಭಟನೆ, ನಾವು ಬೆಂಗಳೂರು ಹೋಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮ ಜೊತೆಗೆ ನಮ್ಮ ಸಮಾಜ ಆಗಲಿ, ಕೊರ್ಮ ಕೊರ್ಚ ಎಲ್ಲ ಸಮಾಜದವರಿಗೆ ನಾವು ವಿನಂತಿ ಏನು ಮಾಡ್ಕೊಳ್ತಾ ಇದ್ದೀವಿ, ನಾಳೆ 10ನೇ ತಾರೀಕು ಪ್ರತಿಭಟನೆಯಲ್ಲಿ ಬಂದು ಎಲ್ಲ ಈ ಪ್ರತಿಭಟನೆ ಯಶಸ್ವಿ ಮಾಡ್ಬೇಕಂತ ತಮ್ಮ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈಗ ಆಕ್ಷೇಪಣೆ ಸಲ್ಲಿಸಲಿಕ್ಕೂ ಆಯೋಗ ಅವಕಾಶ ಕೊಟ್ಟಿತ್ತು. ನೀವು ಈಗ ಆಕ್ಷೇಪಣೆ ವ್ಯಕ್ತಪಡಿಸ್ತಿದ್ರಲ್ಲ, ಇದನ್ನ ಅದನ್ನ ಆಯೋಗ ಗಮನಕ್ಕೆ ತಂದಿದ್ರ ನೀವು?
ಇದು ಆಕ್ಷೇಪಣೆ ನಾವು ಆಲ್ರೆಡಿ ಸಲ್ಲಿಸಿದ್ದೀವಿ.
ಯಾವಾಗ ರೀ?
ಎನ್ಕ್ಲಾಸ್ಮೆಂಟ್ ಕೂಡ ನಮಗೆ ಕೊಟ್ಟಿದ್ದಾರೆ. ಆ ಎನ್ಕ್ಲಾಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಅಟ್ಯಾಚ್ಮೆಂಟ್ ಮಾಡ್ತಾ ಇದ್ದೀವಿ.
ಅಂದ್ರೆ ನಿಮ್ಮ ಆಕ್ಷೇಪಣೆ ಪರಿಗಣನೆ ಮಾಡಲಿಲ್ವಾ ಹೇಗೆ?
ಮಾಡಿಲ್ಲ, ಪರಿಗಣನೆ ನಮ್ ಮಾಡಿಲ್ಲ ಆಕ್ಷೇಪಣೆಯನ್ನು.
ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ.
ಸಾವಿರಾರು ಎಕ್ನಾಲೇಜ್ಮೆಂಟ್ಸ್ ನಮ್ಮ ಫ್ರೆಂಡ್ಸ್ ಎಲ್ಲರ ಹತ್ರನೂ ಇದೆ, ಅದನ್ನು ಕನ್ಸಿಡ್ರೇಷನ್ ಮಾಡಿಲ್ಲ. ಆಮೇಲೆ ಎಲ್ಲಾ ಕಡೆ ಎಲ್ಲರ ಬಾಯಿಯಲ್ಲಿ ಬರುವಂಥದ್ದು ಏನು ಅಂತಂದ್ರೆ ಬಂಜಾರ ಸಮಾಜ ಬಹಳ ಮುಂದುವರೆದಿದೆ ಅಂತ. ಯಾವ ರೀತಿಯಲ್ಲಿ ಮುಂದುವರೆದಿದೆ ಅಂತ ಹೇಳ್ತೀರಾ ಸ್ವಾಮಿ? ಬಂಜಾರ ಸಮಾಜ ನಾವು SC ನಲ್ಲಿ ಇದೀವಲ್ಲ, ನಮ್ಮವ್ರದ್ದು ಒಂದಾದ್ರೂ ಮೆಡಿಕಲ್ ಕಾಲೇಜ್ ಇದೆಯಾ? ಬೇರೆಯವ್ರದ್ದು ರೈಟು ಲೆಫ್ಟ್ನವರು ಎಷ್ಟೆಷ್ಟು ಕಾಲೇಜ್ಗಳಿದೆ ಮೆಡಿಕಲ್ ಕಾಲೇಜಸ್ಸು, ನಮ್ಮದು ಒಂದಾದ್ರೂ ಕಾಲೇಜ್ ಇದೆಯಾ? ನಮ್ಮವ್ರದ್ದು ಒಂದಾದ್ರೂ ಫ್ಯಾಕ್ಟ್ರಿ ಇದೆಯಾ? ಇವರು ಯಾವುದಕ್ಕೂ ಗತಿ ಇಲ್ಲದೆ ಮಹಾರಾಷ್ಟ್ರನ ಗೋವಾನ ಅವಲಂಬನೆ ಮಾಡಿಕೊಂಡು ಜೀವನ ಮಾಡುವಂಥವ್ರಿಗೆ ಏನ್ ನೋಡ್ಲಿಕ್ಕೆ ಮಾತ್ರ ಬೆಳಗ್ಗೆ ಉದ್ದಿಗೆ ಕೆಂಪಿಗೆ ಇದೀವ ಅಂತ ನೋಡ್ಬಿಟ್ಟು ನಾವು ಮುಂದುವರೆದು ಬಿಟ್ಟಿವ ಅಂತ ಹೇಳ್ತೀರಾ? ಯಾವ ಥರದಲ್ಲಿ ಮುಂದುವರೆದಿದ್ದೀವಿ ನೀವು ಹೇಳಿ. ಸಮಾಜದಲ್ಲಿ ಏನೋ ಇದಕ್ಕೆ ಸಮಾಜ ಬಂಜಾರ ಸಮಾಜ ಯಾವ್ದ ಈ ಸ್ಕೂಲಿಗೆ ನಮ್ಮ ತಾಂಡೆಗಳಲ್ಲಿ ಸ್ಕೂಲ್ ಟೀಚರ್ ಬರ್ತಾನೆ ಪಾಠ ಮಾಡಕ್ಕೆ. ನಮ್ಮದು ಭಾಷೆ ಏನಂದ್ರೆ ಲಮಾಣಿ ಭಾಷೆ. ಆ ಮಾಸ್ಟರ್ ಕಲಿಸುವಂತ ಭಾಷೆ ಕನ್ನಡ ಭಾಷೆ. ಕನ್ನಡ ಭಾಷೆಯಿಂದ ಲಮಾಣಿ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳುವಂತ ಟೀಚರ್ ಸರ್ಕಾರ ಒಪ್ಪಿಸಿದ್ಯಾ? ಇಲ್ಲ. ಬಸವಣ್ಣ ಹುಟ್ಟಿರುವಂತ ಜಗಜ್ಯೋತಿ ಬಸವಣ್ಣ ಹುಟ್ಟಿರುವಂತ ಎರಡು ಬಸವನ ಬಾಗೇವಾಡಿನಲ್ಲಿ ಎರಡು ತಾಂಡೆಯಲ್ಲಿ ಇವತ್ತಿಗೂ ಶಾಲೆ ಇಲ್ಲ. ನೀವು ಪ್ರೆಸ್ನವರು ಟ್ರೇಸ್ ಔಟ್ ಮಾಡಿದ್ದೀರಾ? ಇಲ್ಲ. ಇದು ಯಾಕಂತಂದ್ರೆ ಇದು ವಾಯ್ಸ್ಲೆಸ್ ವರ್ಡ್. ಇದು
ಏನ್ ಟ್ರೇಸ್ ಔಟ್ ಮಾಡ್ಬೇಕಿತ್ತು ನಾವು?
ಈಗ ಈ ಸರ್ಕಾರದಲ್ಲಿ ಎಲ್ಲಾ ಊರುಗಳಿಗೂ ಶಾಲೆ ಇದೆ, ಹೌದೋ ಇಲ್ಲೋ?
ಅಲ್ಲ, ಎರಡು ಶಾಲೆಗಿಲ್ಲ ಅಂದ್ರೆ ಸಮಾಜ
ಎರಡು ತಾಂಡೆಗಳಲ್ಲಿ ಶಾಲೆ ಇಲ್ಲ.
ನೀವು ಸಮಾಜ ಇಷ್ಟು ದಿವಸ ಏನ್ ಮಾಡಿದ್ರಿ?
ಎರಡು ಶಾಲೆಯಲ್ಲಿ ಇಲ್ಲ.
ಅಲ್ಲ, ಅದು ಯಾರಿಗೆ ಹೇಳ್ಬೇಕು ಅದನ್ನ ಹೇಳಿದೀವಿ, ಆದ್ರೆ
ನಮಗೆ ಹೇಳ್ಬೇಕಾಗಿತ್ತು ನೀವು.
ನೀವು ಹೇಳ್ತಾ ಇದ್ರಿ, ಏನ್ ಮಾಡಿದ್ರಿ?
ನಮ್ಮ ಪರಿಸ್ಥಿತಿ ಹಿಂಗಿದೆ ಅಂತ ಅವ್ರು
ಪರಿಸ್ಥಿತಿ ನಮ್ಮನ್ನ ಯಾರು ಗಣನೆಗೆ ತಗೋತಾ ಇಲ್ಲ ಅನ್ನೋದನ್ನ ನಾನು ನಿಮಗೆ ಕೊಡಕ್ಕೆ ಇದನ್ನ ಮಾಡ್ತಾ ಇದ್ದೀನಿ. ಇವತ್ತು ಇದು ಏನು ಸತ್ಯ ಇದೆಯಲ್ಲ, ನಮ್ಮ ಸತ್ಯಾಂಶಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಮತ್ತೆ ಕಾನ್ಸ್ಟಿಟ್ಯೂಷನ್ ನಲ್ಲಿ ಒಳ ಮೀಸಲಾತಿ ಅನ್ನೋದು ವರ್ಡ್ ಇಲ್ಲ. ಸ್ಪರ್ಶ ಇದು ನಾವು ಇದು ಟಚಬಲ್ ಅನ್ಟಚಬಲ್ ಅನ್ನೋದು ವರ್ಡು ಇದರಲ್ಲಿ ಇಲ್ಲ, ಕಾನ್ಸ್ಟಿಟ್ಯೂಷನ್ ನಲ್ಲಿ ಇಲ್ಲ, ಇದು ಅಂಬೇಡ್ಕರ್ ಬರೆದಿರುವಂತದ್ರಲ್ಲಿ ಇಲ್ಲ. ಅದನ್ನು ಇವರೇ ಎಬ್ಬಿಸ್ಬಿಟ್ಟು ಅವ್ರು ಟಚಬಲ್ ಇವ್ರು ನಾನ್ ಟಚಬಲ್ ಅಂತ ಹೇಳ್ತಾ ಇದಾರಲ್ಲ, ಅದು ದುರಾದೃಷ್ಟ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಾವು ಸರಿಗಣಿಸಲೇಬೇಕಾಗಿದೆ.
ಏನಪ್ಪಾ ಅಂದ್ರೆ ನೀವು ಒಳ ಮೀಸಲಾತಿ ಬೇಕು ಅಥವಾ ಇದು ಸ್ಪರ್ಶ ಬೇಡ, ಅದು ನೀವು
ಒಳ ಮೀಸಲಾತಿ ಬೇಕು ನಮ್ಮ ಜನತೆಗೆ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇದ್ರೆ ಒಳ ಮೀಸಲಾತಿ ಬೇಕು.
ಬೇಕಂತೀರಿ, ಒಂದ್ ಕಡೆ ಅದು ಸಂವಿಧಾನದಾಗ ಇಲ್ಲ ಅಂತೀರಿ.
ಸರ್, ಏನಾಗಿದೆ ಅಂದ್ರೆ, ಈಗ ಏನಾಗಿದೆ ಅಂದ್ರೆ ಒಳ ಮೀಸಲಾತಿಗೆ ನಾವು ವಿರೋಧಿಗಳಲ್ಲ, ಅದು ಕ್ಲಿಯರ್ ಇರಲಿ. ಬಟ್ ಏನು ಈಗ ನಾವು ಈ ಡಾಟಾ ಏನಂತೀವಲ್ಲ, ಸೆನ್ಸಸ್ ಸರಿಯಾಗಿಲ್ಲ, ಇದರಿಂದ ನಮಗೆ ಅನ್ಯಾಯ ಆಗಿದೆ. ಇದೇನು ಒಳ ಮೀಸಲಾತಿಗೆ ನಾವು ವಿರೋಧಿಗಳಲ್ಲ, ಎಲ್ಲ ಸಮುದಾಯಗಳಿಗೆ 63 ಸಮುದಾಯಗಳಿಗೂ ನಮಗೂ ನ್ಯಾಯ ಸಿಗಬೇಕಲ್ವಾ? ಸೊ ನಮ್ಮ ನ್ಯಾಯ ಕೊಡ್ಬೇಕಂತೇಳಿ ನಾವು ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸೆಪ್ಟೆಂಬರ್ 10ಕ್ಕೆ ಒಂದು ಉಗ್ರವಾದಂಥ ಹೋರಾಟ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲರೂ ಬರ್ಬೇಕಂತೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊತಾ ಇದ್ದೀವಿ.
ಮರು ಸಮೀಕ್ಷೆ ಆಗ್ಬೇಕಂತೀರಿ ನೀವೆಲ್ಲ?
ಇದನ್ನ ರದ್ದು ಮಾಡಬೇಕು. 2026ಕ್ಕೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ಏನು ಜಾತಿ ಗಣತಿ ಮಾಡೋದಾದ್ರೆ ಜಾತಿ ಗಣತಿ ಮಾಡೋ ತನಕ ಸ್ವಲ್ಪ ಸಮಾಧಾನ ಇರಬೇಕು. ಆ ಜಾತಿ ಗಣತಿ ಆ ಡೇಟಾ ಯಾರೇ ಯಾವುದೇ ಆಯೋಗನ ಮಾಡಿದ್ರು ಆ ಜಾತಿ ಗಣತಿ ಆಧಾರದ ಮೇಲೆ ಮಾಡ್ತಾರೆ. 2011ರ ನಂತರ ಇಲ್ಲಿವರೆಗೆ ನಮಗೆ ಜಾತಿ ಗಣತಿ ಆಗಿಲ್ಲ. 2011ರಾಗ ನಾವು 14 ಲಕ್ಷ ಇದ್ದೀವಿ. ಇವು 14 ಲಕ್ಷ ಅಂದರೆ ಯಾರು ಮದುವೆನೇ ಆಗಲಿಲ್ಲ, ಮಕ್ಕಳೇ ಹುಟ್ಟಲಿಲ್ವಾ? ಈ ಎಷ್ಟು 15 ವರ್ಷ ಆಯ್ತು ಈಗ. ಈ 15 ವರ್ಷದಲ್ಲಿ ಏನಿಲ್ಲಂದ್ರೂ ಇದು ಡಬಲ್ ಆಗಿರ್ತದೆ, ಏನು ಇಲ್ಲಂದ್ರೂ ಡಬಲ್ ಆಗಿರ್ತದೆ. ಸತ್ತವ್ರು ಭಾಳ ಮಾಡಿ ಒಂದು 1000 2000 ಸತ್ರ ಹುಟ್ಟುದು ಮಾತ್ರ ಲಕ್ಷ ಗಟ್ಟಲೆ ಆಗಿರ್ತವೆ. ಹಾಗಾಗಿ ಇದು ಮಾಡಿದಂಥ ವರದಿ ಏನಿದೆಲ್ಲ ಕಾನೂನು ಬಾಹಿರದ, ಅವೈಜ್ಞಾನಿಕವಾಗಿರೋದ್ರಿಂದ ಇದನ್ನು ರದ್ದು ಮಾಡಿ ನಮ್ಮ ಸಮಾಜಗಳಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಒಂದು ವಿನಂತಿ ಮಾಡ್ತೇನೆ.
ಒಂದು ಲಾಸ್ಟ್ ಪ್ರಶ್ನೆ ಅಂದರೆ, ಈಗ ಮೀಸಲಾತಿಗೋಸ್ಕರವಾಗಿ ಈಗ ಒಳ ಮೀಸಲಾತಿಗಾಗಿ ಎಲ್ಲರೂ ಧ್ವನಿ ಎತ್ತಾ ಇದ್ದಾರೆ, ಎಲ್ಲ ಸಮಾಜಗಳು. ಆದರೆ ಸರ್ಕಾರಗಳು ಆ ಮೀಸಲಾತಿಯನ್ನೇ ಅಪ್ರಸ್ತುತ ಮಾಡುವಂಥ ಕೆಲಸಗಳು ಕೇಂದ್ರ ರಾಜ್ಯ ಸರ್ಕಾರಗಳು ಮಾಡಿ ನೇಮಕಾತಿಯನ್ನೇ ಮಾಡ್ತಾ ಇಲ್ಲ. ಎಷ್ಟೋ ಹುದ್ದೆಗಳು,
ಬ್ಯಾಕ್ಲಾಗ್.
ಖಾಲಿ.
ಲಕ್ಷಾಂತರ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಈ ಮೀಸಲಾತಿ ಅನ್ನೋದೇ ಅಪ್ರಸ್ತುತ ಆಗಿದೆ. ಈಗ ಏನು ಮಾಡಿದ್ದಾರೆ, ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡ್ತಾರೆ, ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ. ನೇಮಕಾತಿಗಳೇ ಇಲ್ಲ. ಇನ್ನೇ ಎಲ್ಲ ಖಾಸಗೀಕರಣ ಹೋಗಿದ್ದಾವೆ. ಈಗ ಮೀಸಲಾತಿ ಅನ್ನೋದೇ ಅಪ್ರಸ್ತುತ ಅನ್ನೋ ಪರಿಸ್ಥಿತಿ ಬಂದಿದೆ.
ಈಗ
ಇದ್ರ ಬಗ್ಗೆನೂ ಧ್ವನಿ ಎತ್ತಬೇಕಲ್ಲ.
ಇದು ಏನಿದೆ ಸರ್, ಇದರ ಹಿನ್ನಡೆ ಅಂದ್ರೆ ಇದನ್ನ ಭಾಳಷ್ಟು ಮುಂದಾಲೋಚನೆ ಮಾಡಿದಾಗ ಕೆಲವೊಂದು ಟೈಮ್ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ. ಈ ನಮ್ಮ SC ST ಸಮುದಾಯ ಏನು SC ಸಮುದಾಯಗಳು ಬರುವಂಥ 101 ಜಾತಿಗಳನ್ನು ಅಂದ್ರೆ ಇವು ಒಂದುಗೂಡಿದ್ದು ಅಂದ್ರೆ ಇವು ನಮ್ಮನ್ನು ಕೇಳಂಗಿಲ್ಲ ಅನ್ನುವಂಥ ಒಂದು ಮನೋಭಾವನೆ ಅವ್ರ ಹತ್ರ ಇರೋದ್ರಿಂದ ಇವ್ರನ್ನ ಹೆಂಗಾರ ಮಾಡಿ ಹೊಡೆದು ಹಾಳು ಮಾಡಬೇಕು, ಮುಂದೆ ನಾವು ಹೇಳ್ದಂಗೆ ಇವೆಲ್ಲ ಜಾತಿಗಳು ಕೇಳಬೇಕು ಅನ್ನುವಂಥ ಕೆಲವೊಂದು ಶಕ್ತಿಗಳು ಇವೆಲ್ಲ ಕೆಲಸ ಮಾಡ್ತಿರ್ತಾವೆ. ಸೊ ಈ ನೀವು ಹೇಳಿದ ಸರಿ ಇದೆ. ನನಗೆ ಮಾಹಿತಿ ಇರೋ ಪ್ರಕಾರ ಈ ನೇಮಕಾತಿಗಳು ಎಲ್ಲ ಸ್ಥಗಿತವಾಗಿದ್ದಾವೆ. ಅದನ್ನು ಇದು ಇವತ್ತಿಂದ ಹೋರಾಟ ಅಲ್ಲ, ಇದು 30 ವರ್ಷದಿಂದ ನಡೀತಾ ಬರ್ತಾ ಇರೋದು. ಇದು ಯಾವಾಗ ಆಗ್ತದೆ ಆಗ್ತದೆ, ಬಟ್ ಸರ್ಕಾರ ಯಾವುದೇ ನೇಮಕಾತಿಯನ್ನು ನಿಲ್ಲಿಸಬಾರ್ದು. ಯಾಕಂದ್ರೆ ದಯಮಾಡಿ ಎಲ್ಲ ಮಕ್ಕಳು ಹುಡುಗರದು ವಯಸ್ಸಾಗಿ ಹೋಗಿರ್ತದ, ಅದನ್ನು ಒಂದು ಏನಂತಾರೆ ಸರ್ಕಾರಿ ಸೇವೆಗೆ ಸೇರ್ಬೇಕಾದ್ರೆ ಒಂದು ನಿಗದಿಪಡಿಸಿದಂಥ ವಯಸ್ಸಿರ್ತದೆ. ಅದು ಎಲ್ಲ ಭಾಳಷ್ಟು ಬಡವರ ಮಕ್ಕಳಿಗೆ ಅನ್ಯಾಯ ಆಗ್ತದೆ. ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಾಜದ ಪರವಾಗಿ ನಾನು ಹೇಳ್ತೇನೆ. ಇನ್ನೊಂದು ವಿಷಯ, ಈಗ ವೈಯಕ್ತಿಕ ಅಂದಾಗ ಒಂದು ವಿಷಯ ನೆನಪು ಬಂತು. ಈಗ ನಮ್ಮದೇನು ನಮ್ಮ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ.
ಈ ಸಂವಿಧಾನವನ್ನು ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗ ಮಾಡುವಂಥ ಸರ್ಕಾರ ಬಂದ್ಬಿಟ್ಟಿದೆ. ಹಿಂದಿನ ಸರ್ಕಾರಕ್ಕೆ ಏನು ಒಳ ಮೀಸಲಾತಿ ತಂದು ಕೈ ಸುಟ್ಕೊಂಡಿದೆಯಲ್ಲ, ಇವತ್ತು ಅದೇ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ಮಾಡುವಂಥ ಕೆಲಸ ಆಗಿದೆ. ಎಲ್ಲ ಸಮುದಾಯ ಕೂಡಿಕೊಂಡು, ಎಲ್ಲ ಸಮಾಜದ ಬಾಂಧವರು ಕೂಡಿಕೊಂಡು ನಮ್ಮ ನಿರ್ಣಯ ಏನಂದ್ರೆ ಈ ಒಳ ಮೀಸಲಾತಿ ಬೇಡ, ಯಾವ ಸದಾಶಿವ ಆಯೋಗ ಬೇಡ, ಏನು ಬೇಡ. ಏನು ಇದೆಯಲ್ಲ ಪರಿಸ್ಥಿತಿ, ಏನು 17% ಏನು ಪರಿಶಿಷ್ಟ ಜಾತಿಗೆ ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಎಲ್ಲರೂ 101 ಸಮುದಾಯವನ್ನು ಒಂದುಗೂಡಿಸಿ ಸಾಮರಸ್ಯ ಜೀವನವನ್ನು ನಡೆಸುವ ಹಂಗೆ ಮಾಡಿದ್ರೆ ಒಳ್ಳೆಯದಿರ್ತದೆ. ಇಲ್ಲ ಅಂದರೆ ಈ ಸಮಾಜದಲ್ಲಿ ಎಲ್ಲರೂ ಅಣ್ಣ ತಮ್ಮರಂಗ ಇರುವಂಥವ್ರನ್ನ ಒಬ್ರಿಗೊಬ್ಬರು ಭೇದ ಭಾವ ಮಾಡಿಕೊಂಡು ಭಾವೈಕ್ಯತೆಗೆ ಧಕ್ಕೆ ತರುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸರ್ಕಾರಕ್ಕೆ ಇಷ್ಟೇ ಹೇಳೋದು, ಈ ಮಾಡುವಂಥ ಏನು ಒಳ ಮೀಸಲಾತಿ ಇದೆಯಲ್ಲ, ಇದನ್ನು ಕೈ ಬಿಡ್ರಿ. ಕೊಡುವುದಾದರೆ ಸಮನಾಗಿ ಕೊಡ್ರಿ. ಏನೋ ಜನಗಣತಿಯ ಪ್ರಕಾರವನ್ನು ನೀವು ಮಾಡ್ತಾ ಇದ್ದೀರ ಅಂದ್ರೆ ಜನಗಣತಿಯನ್ನು ವೈಜ್ಞಾನಿಕವಾಗಿ ಮಾಡ್ರಿ, ಸತ್ಯವಾಗಿ ಮಾಡ್ರಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಅದನ್ನು ಎಲ್ಲರ ಮುಂದೆ ಇಟ್ಟು ಹೀಗಿದೆ ಅಂತ ಹೇಳಿ ಮಾಡಬೇಕು. ಎಲ್ಲರ ಮುಂದೆ ಏಸುರಿ ಮನ್ಯಾಗ ಕುಂತು ನಾಲ್ಕು ಜನರಿಗೆ ಒಲಿಕೆ ಮಾಡೋದಕ್ಕೋಸ್ಕರ ನಾಲ್ಕು ಜನರ ಮಾತು ಕೇಳಿಕೊಂಡು ಸಿದ್ದರಾಮಯ್ಯನವರು ಮತ್ತು ಈಗಿನ ಸರ್ಕಾರ ಏನು ಇದು ತಪ್ಪು ದಾರಿ ಹಿಡಿದೈತಲ್ಲ, ಅದು ಬಹಳ ಅನ್ಯಾಯವಾಗ್ತಾ ಇದೆ ಈ ಎಲ್ಲ ಸಮಾಜಕ್ಕೆ. ಈ ಅನ್ಯಾಯವನ್ನು ನಾವು ಖಂಡಿಸ್ತೀವಿ. ಖಂಡಿಸುವುದ್ರ ಜೊತೆಗೆ ನಾಳೆ ಬರುವಂಥ 10ನೇ ತಾರೀಕು ನಾವು ಬೃಹತ್ವಾದಂಥ ದೊಡ್ಡ ಸಮಾವೇಶ ಮತ್ತು ಒಂದು ಹೋರಾಟವನ್ನು ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಮೂಲಕ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾವು ಹೇಳ್ತಾ ಇದ್ದೀವಿ. ಇದೇ ಅಲ್ಲ, ಇವತ್ತು ನಾಳೆ ಹೋರಾಟ ಮಾಡಿದ್ರು ಇವ್ರು ಹಿಂದೆ ಸರಿದೇ ಇದ್ರ ಮುಂದೆ ಏನು ಹಿಂದಿನ ಸರ್ಕಾರದಲ್ಲಿದ್ದಾಗ ಏನು BJP ಹಟಾವೋ ತಾಂಡ ಬಚಾವೋ ಅಂತ ಏನು ಮಾಡಿದ್ರಲ್ಲ, ಈಗ ಹಂಗೆ ಮಾಡಂಗಿಲ್ಲ. ನಾವು ಮುಂದೆ ನಾವು ಮಾಡ್ತೀವಿ. ಏನಂದ್ರೆ ಕಾಂಗ್ರೆಸ್ ಹಟಾವೋ ಅಂತ ಮಾಡಬೇಕಾಗ್ತದೆ. ಹಿಂದೆ ಮಾಡಿದಂತ ನಾವು ಮಾಡಿದ್ವಿ. ಸುಮಾರು 55 ಮತಕ್ಷೇತ್ರಗಳನ್ನು ನಾವು ಅಲ್ಲಿರುವಂಥ BJP ಶಾಸಕರನ್ನು ನಾವು
ಮನೆ ಕಳಿಸಿ.
ನೆಲಸಮ ಅಂದ್ರೆ ಅವ್ರಿಗೆ ಜಯನೇ ತಂದಿಲ್ಲ. ಅಲ್ಲಿ ನಾವೆಲ್ಲ ವಿರೋಧವನ್ನು ಮಾಡ್ಕೊಂಡಿದ್ದೀವಿ. ತಾಂಡಗಳಿಗೆ BJP ಅವರನ್ನ ಕರೆಸಿಲ್ಲ, BJP ಅವರನ್ನು ಬಹಿಷ್ಕಾರ ಹಾಕಿದಂಥ ಸಮಾಜ ಇದು, ಎಲ್ಲ ಬಂಜಾರ ಸಮಾಜದ ತಾಂಡಗಳಲ್ಲಿ. ಇವತ್ತು ಏನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಏನು ಇದು ಒಳ ಮೀಸಲಾತಿ ತರ್ತಾ ಇದೆಯಲ್ಲ, ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ತಲೆಯಾಗಿರಬೇಕು. ಹಿಂದಿನ ಸರ್ಕಾರಕ್ಕೆ ಏನು ಪೆಟ್ಟು ಕೊಟ್ಟಿದೆಯಲ್ಲ ಆ ಬೆಂಕಿ ಹಚ್ಚುವಂಥ ಕೆಲಸ ಮಾಡಬಾರ್ದು. ಮುಂದೆ ಅದೇ ಕೆಲಸ ಆಗ್ತದೆ. ನಾವು ನಾಳೆ ಹೋರಾಟ ಮಾಡ್ಬೇಕಾಗ್ತದೆ. ತಾಂಡ ತಾಂಡಗಳಲ್ಲಿ, ಊರುಗಳಲ್ಲಿ 63 ಜನಾಂಗ ಒಂದು ಕಡೆ ಬರೀ 5.5% ಅಂದ್ರೆ ಹೆಂಗ್ರಿ? ಒಂದು ಎರಡು ಜನಾಂಗಕ್ಕೆ 6-6% ಕೊಟ್ಟು ಇವರಿಗೆ ಅನ್ಯಾಯ ಮಾಡುವಂಥದ್ದು ಸರ್ಕಾರದಲ್ಲಿ ಸ್ವಲ್ಪನೂ ಜ್ಞಾನವಿಲ್ವಾ? ಸಂವಿಧಾನದ ಪ್ರಕಾರ ನೀವು ಮಾಡೋದಾದರೆ ಸಂವಿಧಾನವನ್ನು ಮುಂದಿಟ್ಕೊಂಡು ಜನಗಣತಿ ಏನೇನು ಆಗ್ತಾ ಇದೆ, ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ತಾಂಡಾದ ಪರಿಸ್ಥಿತಿ ಏನಿದೆ ಅದನ್ನು ಅವಲೋಕನ ಮಾಡಬೇಕು. ತಾಂಡಗಳಿಗೆ ರಸ್ತೆ ಇಲ್ಲ ರೀ.
ನಾನು ನೀವೆಲ್ಲ ಬಂದು ನೋಡಬೇಕು, ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದೆ. ಒಂದೊಂದು ತಾಂಡಗಳ ಬಸ್ ಇಲ್ಲ, ಮಕ್ಕಳು ನಡ್ಕೋತ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಶಿಕ್ಷಣ ಇಲ್ಲ, ಅಲ್ಲಿ ಶಾಲೆಗಳಿಲ್ಲ, ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ಹೀಗಿದ್ದಾಗ ಇನ್ನು ಏನು ಇದು ಅಲೆಮಾರಿಗಳು ಎಲ್ಲೆಲ್ಲ ದುಡಿಯಾಕ ಹೋಗ್ತಾ ಇದ್ದಾರೆ. ನಮ್ಮ ಬಿಜಾಪುರಲ್ಲಿ 364 ತಾಂಡಗಳಿದ್ದು, ಆ ತಾಂಡಗಳಿಗೆ ಹೋದಾಗ ಈಗ ಜನಗಣತಿಯರು ಮಾಡ್ರಿ, ಏನಾರು ಮಾಡಿ ಹೋಗ್ರಿ, ಯಾರೂ ಇರಂಗಿಲ್ಲ. 60ಕ್ಕೂ ಹೆಚ್ಚು ಜನಾಂಗ ಮಹಾರಾಷ್ಟ್ರ, ಗೋವಾ ದುಡಿಲಿಕ್ಕೆ ಹೋಗಿರ್ತಾರೆ. ಆ ದುಡಿಯುವಂಥ ಕೆಲಸ ಇನ್ನೂ ಮಾಡ್ತಾ ಇದ್ದಾರೆ. ಅವರನ್ನು ಇನ್ನೂ ಸ್ಪೃಶ್ಯರಂತ ಹೇಳಿದಾಗ ಹೆಂಗಾಗ್ಬೋದು? ಎಷ್ಟು ಅನ್ಯಾಯ ಮಾಡ್ತಾ ಇದೆ ಈಗಿನ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಇಷ್ಟೇ ಹೇಳೋದು, ಈ ಮೀಸಲಾತಿ ಅವೆಲ್ಲ ತೆಗೆದು ಬಿಡ್ರಿ, ಮೊದಲು ಹೆಂಗಿತ್ತು ಹಂಗೆ ಮಾಡ್ರಿ, ಇಲ್ಲ ಅಂದ್ರೆ ನಮಗೂ ಸಮನಾದ ಹಕ್ಕನ್ನು ಕೊಡ್ರಿ, ಸಮನಾಗಿ ಕೊಡ್ರಿ. ಅವ್ರಿಗೂ ಕೊಡ್ತಾ ಇದ್ರಲ್ಲ, ಎಲ್ಲ 101 ಜಾತಿಗಳಿಗೆ ಸಮನಾದ ಹಕ್ಕು ಕೊಡ್ರಿ. ಎಲ್ಲರೂ ಮುಂದೆ ಬರ್ಬೇಕಲ್ಲ. 63 ಜಾತಿ ಮುಂದೆ ಬರಬಾರ್ದು, ನಾವೇ ಎರಡು ಜಾತಿಗಳು ಮುಂದೆ ಬರ್ಬೇಕಂತ ಏನು ವಿಚಾರ ಮಾಡಿಕೊಂಡು ಒಲಿಕೆ ರಾಜಕಾರಣ ಎಲ್ಲರೂ ಕೂಡ್ಕೊಂಡು ಮಾಡ್ತಾ ಇದ್ದಾರಲ್ಲ, ಇದು ತಪ್ಪು. ಯಾವ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಆಸೆಗೆ ತಿಲಾಂಜಲಿ ಇಡುವಂಥ ಕೆಲಸ ಈಗಿನ ಸರ್ಕಾರ ಮಾಡ್ತಾ ಇದೆ. ಸಂವಿಧಾನವನ್ನು ವಿರೋಧಿ ಮಾಡ್ತಾ ಇದೆ. ಸಂವಿಧಾನದ ಆಶಯಗಳನ್ನು ಬದಿಗೊಟ್ಟಿ ತಮ್ಮ ಆಸೆಗಳು, ಕುರ್ಚಿಗೆ ಆಸೆಗಾಗಿ ತಮ್ಮದೇ ಆದಂಥ ವಿಷಯಕ್ಕೆ ನೀವು ಹೋಗ್ತಾ ಇದ್ದೀರಲ್ಲ, ಇದು ತಪ್ಪು ಅಂಬುದು ನಾವೆಲ್ಲರೂ ಅರ್ಥಕೋಬೇಕಾಗ್ತದೆ. ಅದಕ್ಕೆ ನಾವು ಭೋವಿ ಆಗಿರ್ಬೋದು, ಕೊರವ, ಕೊಂಚ, ಏನು 63 ಅಲೆಮಾರಿ ಜನಾಂಗಗಳಿದಾವೆ. ಒಂದೊಂದು ಜನಾಂಗದವರಿಗೆ ಝೋಪಡಿಯಲ್ಲಿ, ಗುಡಿಸಲಿನಲ್ಲಿ ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ಅದು ಈ ಸರ್ಕಾರಕ್ಕೆ ಕಾಣ್ತಾ ಇಲ್ವಾ? ಅವ್ರಿಗೆ ಏನಾದರೂ ಮಾಡುವಂಥ ಕೆಲಸ ಮಾಡಬೇಕು. ಎಲ್ಲ ಸಮಾಜದವರಿಗೆ ನಿಗಮಗಳನ್ನು ಮಾಡಬೇಕು. ನಿಗಮದ ಮೂಲಕ ಅವರಿಗೆ ಒಳ್ಳೆಯದಾಗಬೇಕು. ಆ ಜನಾಂಗ ಮುಂದೆ ಬರಬೇಕು, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಮತ್ತು ಧಾರ್ಮಿಕವಾಗಿ ಅವರು ಬರಬೇಕು, ಸಾಮಾಜಿಕ ಜೀವನ ನಡೆಸಬೇಕು, ಅದರ ಜೊತೆ ರಾಜಕೀಯವಾಗಿಯೂ ಬರಬೇಕು. ಇವೆಲ್ಲ ಏನಾಗ್ತಾ ಇದೆ ಅಂದ್ರೆ ಈಗಿನ ರಾಜಕೀಯ ಜೀವನ ಇಟ್ಕೊಂಡು ನಮ್ಮವರೇ ಮುಂದಿರಬೇಕು, ರಾಜಕೀಯದಲ್ಲೇ ನಾವು ಮುಂದೆ, ಇವೆಲ್ಲರೂ ರಾಜಕೀಯದಾಗ ಬರಬಾರ್ದು ಅಂತ ಎಲ್ಲ 63 ಜಾತಿಗಳಿಗೆ ಅಲ್ಲಿ 63 ಸಮಾಜದವರು ಮೇಲಕ್ಕೆ ಬರುವಂಥದ್ದು ಕೆಲಸ ಇಲ್ಲೇನು? ಎಲ್ಲ ಸಮಾಜ ಒಂದುಗೂಡಿಸುವಂಥ ಕೆಲಸ ಸರ್ಕಾರ ಮಾಡಬೇಕು. ಸರ್ಕಾರ ಕುಂತು ಜಗಳ ಹಚ್ಚುವಂಥ ಕೆಲಸ ಏನು ಮಾಡ್ತಾ ಇದೆಯಲ್ಲ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಧಿಕ್ಕಾರವನ್ನು ಹಾಕ್ತಾ ಇದ್ದೀವಿ. ಧಿಕ್ಕಾರ ನಾವು ಇಷ್ಟೇ ಅಲ್ಲ, ಧಿಕ್ಕಾರದ ಜೊತೆ ಮುಂಬರುವಂಥ ದಿನಮಾನಗಳಲ್ಲಿ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಇದು ಹೋರಾಟ ಎಲ್ಲೇ ನಿಲ್ಲಂಗಿಲ್ಲ, ಮುಂದೆ ಡೆಲ್ಲಿವರೆಗೂ ಹೋರಾಟ ನಡೀತದೆ. ಇದು ಹೋರಾಟ ನಮಗೆಲ್ಲರಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗುವವರೆಗೂ ಈ ಹೋರಾಟ ಮುಂದುವರಿಯುತ್ತದೆ.